ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಸಂದೀಪ್ ಸಂಜು. ಮುಂಗಾರು ಮಳೆ ಸಿನಿಮಾದಲ್ಲಿ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶರವರು ಹೇಳಿರುವಂಥ ಡೈಲಾಗ್ಗೆ ನಮ್ಮ ಹಾಸ್ಯ ನಟರು ಹಾಗೂ ನಮ್ಮ ಹೀರೋಗಳು ಯಾವ ರೀತಿ ಹೇಳ್ತಾರೆ ಅನ್ನೋದನ್ನು ಅವರ ಧ್ವನಿಯಲ್ಲಿ ಒಂದು ಸಣ್ಣ ಅನುಕರಣೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ನಮ್ಮ ಶಂಕರ್ನಾಗ್ ಸರ್ ಅವರು ಯಾವ ರೀತಿ ಹೇಳ್ತಾರೆ ನೋಡೋಣ.
ನನಗೆ ಗೊತ್ತಾಗೋಯ್ತು ಕಣ್ರೆ, ನೀವು ನನಗೆ ಸಿಗೋದಿಲ್ಲ ಅಂತ. ಯಾಕೆಂದ್ರೆ ಟೈಮ್ ಖರಾಬ್ ಆಗಿದೆ ಕಣ್ರೆ. ಟೈಮು ಸರಿ ಇಲ್ಲದೆ ಇದ್ದಾಗ ಮನುಷ್ಯ ತಲೆ ಕೆರ್ಕೊಂಡು ತಲೆಯಲ್ಲಿ ಗಾಯ ಆಗಿ, ಗಾಯ ಕ್ಯಾನ್ಸರ್ ಆಗಿ ಡಾಕ್ಟ್ರು ತಲೆನೇ ತೆಗಿಬೇಕು ಅಂತಾರೆ. ಅಂಥದ್ರಲ್ಲಿ ಹೇದಲ್ ಏ ಹೃದಯ ಆರ್ಟು ಅಂತಾರಲ್ಲ, ಅದನ್ನ ಕೈ ಹಾಕಿ ಪರ ಪರ ಅಂತ ಕೆರ್ಕೊಬಿಟ್ಟಿದ್ದೀನಿ ಕಣ್ರೆ. ನಮ್ಮ ಹೃದಯನ ಹಾಳಾಗೋಯ್ತು. ನಿಮ್ಮ ನೆನಪು ಎಬೆಕ್ನಾಸಿ ಮಳೆ, ನಿಮ್ಮ ನಗು, ನಿಮ್ಮ ಬ್ಯೂಟಿ, ನಿಮ್ಮ ವಾಯ್ಸು, ಆ ವಾಚು, ಆ ರ್ಯಾಸ್ಕಲ್ ದೇವದಾಸ್ ಗಂಟೆ ಸದ್ದು ಎಲ್ಲ ಮಿಕ್ಸ್ ಆಗಿ ಇಡೀ ನನ್ನ ಲೈಫಲ್ಲಿ ರಿಪೇರಿ ಮಾಡೋಕ್ಕಾಗದೇ ಇರೋವಷ್ಟು ದೊಡ್ಡ ಗಾಯ ಮಾಡಿಬಿಟ್ಟಿದ್ದೆ ಕಣ್ರೆ. ದರಿದ್ರ ಹಾರ್ಟಲ್ಲೇ ಬೆಟ್ ಕೊಟ್ಬಿಟ್ಟೆ ಕಣ್ರೆ, ಬೆಟ್ ಕೊಟ್ಬಿಟ್ಟೆ. ನಿಮ್ಮನ್ನ ಪಟ್ಟಾಯಿಸಿ ಲೋಪರ್ ನುಸ್ಕೊಳ್ಳೋದ್ಕಿಂತ ನಿಮ್ಮ ದೃಷ್ಟಿಲಿ ನಾನೊಬ್ಬ ಕೊನೆವರೆಗೂ ಡೀಸೆಂಟ್ ಹುಡುಗ ಅನ್ಸ್ಕೊಬಿಟ್ರೆ ಸಾಕು ಅನ್ಸ್ಬಿಟ್ಟಿದೆ ಕಣ್ರೆ.
ಇದೇ ಡೈಲಾಗ್ನ ನಮ್ಮ ಮುಖ್ಯಮಂತ್ರಿ ಚಂದ್ರ ಸರ್ ಅವರು ಹೇಳಿದ್ರೆ ಯಾವ ರೀತಿ ಹೇಳ್ತಾರೆ ನೋಡೋಣ.
ನನಗೆ ಗೊತ್ತಾಗೋಯ್ತು ಕಣ್ರಿ, ನೀವು ನನಗೆ ಸಿಗೋದಿಲ್ಲ ಅಂತ. ಯಾಕೆಂದ್ರೆ ಟೈಮ್ ಖರಾಬಾಗಿದೆ. ಟೈಮ್ ಸರಿ ಇಲ್ಲದಾಗ ಮನುಷ್ಯ ತಲೆ ಕೆರ್ಕೊಂಡು ತಲೆಯಲ್ಲಿ ಗಾಯ ಆಗಿ, ಗಾಯ ಕ್ಯಾನ್ಸರ್ ಆಗಿ ಡಾಕ್ಟ್ರು ತಲೆನೂ ತೆಗಿಬೇಕು ಅಂತಾರೆ. ಅಂಥದ್ರಲ್ಲಿ ಇದಿಲ್ ಈ ಹೃದಯ ಆರ್ಟು ಅಂತಾರಲ್ಲ, ಅದನ್ನ ಕೈ ಹಾಕಿ ಪರ್ರ ಪರ್ರ ಅಂತ ಕೆರ್ಕೊಬಿಟ್ಟಿದ್ದೀನಿ ಕಣ್ರಿ. ನಮ್ಮ ಹೃದಯನೇ ಹಾಳಾಗೋಯ್ತು. ನಿಮ್ಮ ನೆನಪು, ಈ ವೀಕ್ನಾಸಿ ಮಳೆ, ನಿಮ್ಮ ನಗು, ನಿಮ್ಮ ಬ್ಯೂಟಿ, ನಿಮ್ಮ ವಾಯ್ಸು, ಆ ವಾಚು, ಆ ರಾಸ್ಕಲ್ ದೇವದಾಸ್ ಗಂಟೆ ಸದ್ದು ಎಲ್ಲ ಮಿಕ್ಸ್ ಆಗಿ ಇಡೀ ನನ್ನ ಲೈಫಲ್ಲಿ ರಿಪೇರಿ ಮಾಡಕ್ಕಾಗ್ದಿರೋಷ್ಟು ದೊಡ್ಡ ಗಾಯ ಆಗ್ಬಿಟ್ಟಿದ್ದೆ ಕಣ್ರಿ ದರಿದ್ರ ಆರ್ಟಲ್ಲಿ. ಬಿಟ್ಕೊಟ್ಬಿಟ್ಟೆ ಕಣ್ರಿ, ಬಿಟ್ಕೊಟ್ಬಿಟ್ಟೆ. ನಿಮ್ಮನ್ನ ಪಟಾಯಿಸಿ ಲೋಪರ್ ನುಸ್ಕೊಳ್ಳೋದ್ಕಿಂತ ನಿಮ್ಮ ದೃಷ್ಟಿಲಿ ನಾನೊಬ್ಬ ಕೊನೆವರೆಗೂ ಡೀಸೆಂಟ್ ಹುಡುಗ ಅನ್ಸ್ಕೊಬಿಟ್ರೆ ಸಾಕು ಅನ್ಸ್ಬಿಟ್ಟಿದ್ದೆ ಕಣ್ರಿ.
ಇದೇ ಡೈಲಾಗ್ನ ನಮ್ಮ ರವಿಚಂದ್ರನ್ ಸರ್ ಅವರು ಹೇಳಿದ್ರೆ ಯಾವ ರೀತಿ ಹೇಳ್ತಾರೆ ನೋಡೋಣ.
ನನಗೆ ಗೊತ್ತಾಗೋಯ್ತು ಕಣ್ರಿ, ನೀವು ನನಗೆ ಸಿಗೋದಿಲ್ಲ ಅಂತ. ಯಾಕೆಂದ್ರೆ ಟೈಮ್ ಖರಾಬ್ ಆಗಿದೆ. ಟೈಮು ಸರಿಲ್ದೇ ಇದ್ದಾಗ ಮನುಷ್ಯ ತಲೆ ಕೆರ್ಕೊಂಡು ತಲೆಯಲ್ಲಿ ಗಾಯ ಆಗಿ, ಗಾಯ ಕ್ಯಾನ್ಸರ್ ಆಗಿ ಡಾಕ್ಟ್ರು ತಲೆನೇ ತೆಗಿಬೇಕು ಅಂತಾರೆ. ಅಂಥದ್ರಲ್ಲಿ ಈ ದಿಲ್, ಈ ಹೃದಯ, ಹಾರ್ಟು ಅಂತಾರಲ್ಲ, ಅದನ್ನ ಕೈ ಹಾಕಿ ಪರ ಪರ ಅಂತ ಕೆರ್ಕೊಬಿಟ್ಟಿದ್ದೀನಿ ಕಣ್ರಿ. ನಮ್ಮ ಹೃದಯನ ಹಾಳಾಗೋಯ್ತು. ನಿಮ್ಮ ನೆನಪು, ಈ ಬಿಕ್ನಾಸಿ ಮಳೆ, ನಿಮ್ಮ ನಗು, ನಿಮ್ಮ ಬ್ಯೂಟಿ, ನಿಮ್ಮ ವಾಯ್ಸು, ಆ ವಾಚು, ಆ ರಾಸ್ಕಲ್ ದೇವದಾಸ್ ಗಂಟೆ ಸದ್ದು ಎಲ್ಲ ಮಿಕ್ಸ್ ಆಗಿ ಇಡೀ ನನ್ನ ಲೈಫಲ್ಲಿ ರಿಪೇರಿ ಮಾಡೋಕ್ಕಾಗದೇ ಇರೋವಷ್ಟು ದೊಡ್ಡ ಗಾಯ ಆಗ್ಬಿಟ್ಟಿದೆ ಕಣ್ರಿ ದರಿದ್ರ ಹಾರ್ಟಲ್ಲಿ. ಬಿಟ್ಕೊಟ್ಬಿಟ್ಟೆ ಕಣ್ರಿ, ಬಿಟ್ಕೊಟ್ಬಿಟ್ಟೆ. ನಿಮ್ಮನ್ನ ಪಟಾಯಿಸಿ ಲೋಪರ್ ನುಸ್ಕೊಳ್ಳೋದ್ಕಿಂತ ನಿಮ್ಮ ದೃಷ್ಟಿಲಿ ನಾನೊಬ್ಬ ಕೊನೆವರೆಗೂ ಡೀಸೆಂಟ್ ಹುಡುಗ ಅನ್ಸ್ಕೊಬಿಟ್ರೆ ಸಾಕು ಅನ್ಸ್ಬಿಟ್ಟಿದೆ.
ಇದೇ ಡೈಲಾಗ್ನ ನಮ್ಮ ಧೀರೇಂದ್ರ ಗೋಪಾಲ್ ಸರ್ ಅವರು ಹೇಳಿದ್ರೆ ಯಾವ ರೀತಿ ಹೇಳ್ತಾರೆ ನೋಡೋಣ.
ನನಗೆ ಗೊತ್ತಾಗೋಯ್ತು ಕಣ್ರಿ, ನೀವು ನನಗೆ ಸಿಗೋದಿಲ್ಲ ಅಂತ. ಯಾಕೆಂದ್ರೆ ಟೈಮು ಖರಾಬಾಗಿದೆ ಶಿವ. ಟೈಮು ಸರಿಲ್ದೇದಾಗ ಮನುಷ್ಯ ತಲೆ ಕೆರ್ಕೊಂಡು ತಲೆಯಲ್ಲಿ ಗಾಯ ಆಗಿ ಗಾಯ ಕ್ಯಾನ್ಸರ್ ಆಗಿ ಡಾಕ್ಟ್ರು ತಲೆನೇ ತೆಗಿಬೇಕು ಅಂತಾರೆ ಶಂಭುಲಿಂಗ. ಅಂತದ್ರಲ್ಲಿ ಏ ದಿಲ್ ಏ ಹೃದಯ ಹಾರ್ಟು ಅಂತಾರಲ್ಲ, ಅದನ್ನ ಕೈ ಹಾಕಿ ಪರ್ರ ಪರ್ರ ಅಂತ ಕೆರ್ಕೊಬಿಟ್ಟಿದ್ದೀನಿ ಶಂಭುಲಿಂಗ. ನಾನಿನ್ನ ಬರ್ಲಾ ಕಣೆ.
ಇದೇ ಡೈಲಾಗ್ನ ನಮ್ಮ ಯಶ್ ಅವರು ಹೇಳಿದ್ರೆ ಯಾವ ರೀತಿ ಹೇಳ್ತಾರೆ ನೋಡೋಣ.
ನನಗೆ ಗೊತ್ತಾಗೋಯ್ತು ಕಣ್ರಿ, ನನಗೆ ಗೊತ್ತಾಗೋಯ್ತು ನೀವು ನನಗೆ ಸಿಗೋದಿಲ್ಲ ಅಂತ. ಯಾಕೆಂದ್ರೆ ಟೈಮ್ ಖರಾಬಾಗಿದೆ ಕಣ್ರಿ. ರೀ, ಟೈಮ್ ಸರಿಲ್ದೇದಾಗ ಮನುಷ್ಯ ತಲೆ ಕೆರ್ಕೊಂಡು ತಲೆಯಲ್ಲಿ ಗಾಯ ಆಗಿ ಗಾಯ ಕ್ಯಾನ್ಸರ್ ಆಗಿ ಡಾಕ್ಟ್ರು ತಲೆನೇ ತೆಗಿಬೇಕು ಅಂತಾರೆ. ಅಂಥದ್ರಲ್ಲಿ ದಿಲ್ ಈ ಹೃದಯ ಆರ್ಟು ಅಂತಾರಲ್ಲ, ಅದನ್ನ ಕೈ ಹಾಕಿ ಪರ ಪರ ಅಂತ ಕೆರ್ಕೊಬಿಟ್ಟಿದ್ದೀನಿ ಕಣ್ರಿ. ನಮ್ಮ ಹೃದಯನೇ ಹಾಳಾಗೋಯ್ತು.